ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? Welcome back to Savihoney vlog. ಇದೊಂದು ಪುಟಾಣಿ ವ್ಲಾಗ್ ಆಗಿರುತ್ತೆ. ರಿಪಬ್ಲಿಕ್ ಡೇ ದಿನ ಆಚೆ ಹೋಗಿದ್ವಿ, ಲಾಲ್ ಬಾಗ್ ನೋಡೋಣ ಅಂತೇಳಿ ಮಕ್ಕಳನ್ನ ಕರ್ಕೊಂಡು. ಅಚ್ಚುಗೆ ಕೆಲಸ ಇತ್ತು, ಮಧ್ಯಾಹ್ನದ ಮೇಲೆ ಮನೆಗೆ ಬಂದರು. ಹಾಗಾಗಿ ಹೋಗೋ ಪ್ಲ್ಯಾನು ಸಡನ್ನಾಗಿ ಆಯ್ತಲ್ವಾ, ಹಾಗಾಗಿ ಹೋಗ್ಬಿಟ್ಟು ಬರೋಣ ಮಕ್ಕಳನ್ನ ಕರ್ಕೊಂಡು. ಅವರು ನೋಡಿಲ್ಲ ಅಲ್ವಾ, ಸ್ಕೂಲ್ಗೂ ಹೋಗಲ್ಲ, ಈ ಕಡೆ ಮನೇಲಿ ಇದ್ದು ಬೋರ್ ಆಗ್ತಾ ಇರುತ್ತೆ. ಮಕ್ಳುಗಳೆಲ್ಲ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಹನಿಗಂತೂ ತುಂಬ ಬೋರ್ ಆಗ್ತಾ ಇರುತ್ತೆ. ನಾನು ಸ್ಕೂಲ್ಗೆ ಹೋಗೋದಾಗಿದ್ದರೆ ನಾನು ಇವತ್ತು ರಿಪಬ್ಲಿಕ್ ಡೇ ಸೆಲೆಬ್ರೇಟ್ ಮಾಡ್ಕೋಬೋದಾಗಿತ್ತಲ್ವ ಸ್ಕೂಲಲ್ಲಿ ಅಂತೆಲ್ಲ ಫೀಲ್ ಮಾಡ್ಕೊತಾ ಇದ್ಲು. ಹಾಗಾಗಿ ಅವ್ರನ್ನ ಆಚೆ ಕರ್ಕೊಂಡು ಹೋಗೋಣ ಬಿಡು, ಸರಿ ಹೋಗ್ತಾರೆ ಅಂಥೇಳಿ ನಾವೇ ಮಾತಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಚ್ಚು ಸಾಯಂಕಾಲ ಆಗೋಯ್ತಲ್ವ, ಇನ್ನು ಮಳೆ ಸ್ವಲ್ಪ ಸ್ಟಾರ್ಟ್ ಆಗ್ತಾ ಇತ್ತು. ನಾವು ಹೋಗೋವಾಗಲೇ ಮಕ್ಕಳೆಲ್ಲ ಅಲ್ಲಿ ಹಾಗೆ ಮಾಡೋಣ ಹೀಗೆ ಮಾಡೋಣ ಅಂತೇಳಿ ಡಿಸ್ಕಷನ್ ಮಾಡ್ಕೊಂಡು ಹೋಗ್ತಾಯಿದ್ರು. ಪಾರ್ಕಲ್ಲಿ ಆಟ ಆಡೋಣ, ನಾವು ಬಾಲ್ ತೊಗೊಂಬರ್ಬೇಕಾಗಿತ್ತು ಅಂತೆಲ್ಲ ಲಯ ಹನಿ ಮಾತಾಡ್ಕೊಳ್ತಾಯಿದ್ರು. ಇನ್ನು ಅಲ್ಲಿ ಆ್ಯಂಬುಲೆನ್ಸು ಸೌಂಡ್ ಮಾಡ್ಕೊಂಡು ಹೋಗ್ತಾಯಿತ್ತು. ಅದಕ್ಕೆ ಲಯ ಕೇಳ್ತಾಯಿದ್ಲು, ಯಾಕೆ ಅವರಷ್ಟು ಸೌಂಡ್ ಮಾಡ್ಕೊತಾ ಇದ್ದಾರೆ, ಸೌಂಡ್ ಮಾಡಿ ಹೋಗ್ತಾ ಇದ್ದಾರೆ ಅವ್ರ ಗಾಡಿಯಲ್ಲಿ ಅಂತ. ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಆ್ಯಂಬುಲೆನ್ಸ್ ಅದು, ಅದರಲ್ಲಿ ಹುಷಾರಿಲ್ಲದೆ ಇರೋರು ಇರ್ತಾರೆ, ಅವ್ರಿಗೆ ನಾವು ಜಾಗ ಬಿಡಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಹೌದಾ ಅಂತ ಗಾಬರಿಯಾಗಿ ಕೇಳಿಸ್ಕೊತಾ ಇದ್ಲು ಲಯನೂ ಕೂಡ. ಇನ್ನು ಇಲ್ಲಿ ಬ್ರಿಡ್ಜ್ ನೋಡ್ತಾ ಇದ್ದೀರಲ್ವ, ಇದು ಹೆಬ್ಬಾಳ ಫ್ಲೈಓವರ್ ಮೇಲಿರೋದು, ಹೊಸ ಬ್ರಿಡ್ಜ್ ಇದು, ತುಂಬಾ ಚೆನ್ನಾಗಿದೆ. ಮತ್ತು ಟ್ರಾಫಿಕ್ ಅಷ್ಟೊಂದು ಆಗ್ತಾಯಿಲ್ಲ ಇತ್ತೀಚೆಗೆ, ಹೋಗ್ಬೋದು ಪರವಾಗಿಲ್ಲ ಅಂತ ಅನಿಸುತ್ತೆ. ಅದರಲ್ಲೂ ಇವತ್ತು ಗೌರ್ಮೆಂಟ್ ಹಾಲಿಡೇ ಅಲ್ವಾ, ಹಾಗಾಗಿ ರಶ್ ಇರಲಿಲ್ಲ, ಅಂದರೆ ಟ್ರಾಫಿಕ್ ಇರಲಿಲ್ಲ. ಹಾಗಾಗಿ ಬಂದ್ವಿ ಬೇಗನೆ, ಒಂದೂವರೆ ಅವರೇ ಆಗೋಯ್ತು ಬೇಗ ಅಂದ್ರೂ. ಅಚ್ಚುಗೆ ಆಫೀಸ್ ಕಾಲ್ಗಳು ತುಂಬ ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಸ್ಲೋ ಆಗಿ ಡ್ರೈವಿಂಗ್ ಮಾಡಿಕೊಂಡು ಮಾತಾಡ್ಕೊಂಡು ಬರ್ತಾಯಿದ್ರು. ಆದರೆ ನಾವು ಹೋಗ್ತಾ ಇರೋವಾಗಲೇ ನೋಡಿ ಎಷ್ಟು ರಶ್ ಇದೆ ವಿಧಾನಸೌಧದ ಮುಂದೆನೇ. ಈ ರೋಡಲ್ಲೇ ನಾವು ಪಾಸಾಗಿದ್ದು. ಮತ್ತು ಲಾಲ್ಬಾಗ್ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು, ಹಾಗಾಗಿ ಲಾಲ್ಬಾಗ್ ಒಳಗಡೆ ಎಲ್ಲ ಹೋಗೋಕ್ಕಾಗಲಿಲ್ಲ. ಹನಿನ ಕರ್ಕೊಂಡು ಹೋಗೋದು ಅಷ್ಟೊಂದು ಸೇಫ್ ಅಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಗಾಂಧಿ ಬಜಾರ್ ಕಡೆ ಬಂದ್ವಿ. ಇಲ್ಲೇ ಒಂದು ರೌಂಡ್ ಹೊಡ್ಕೊಳ್ಳಿ, ಖುಷಿಯಾಗಿ ಮನೆಗೆ ಹೋಗೋಣ, ಸುಮ್ಮನೆ ಯಾಕೆ ರಶಲ್ಲಿ ನಾವು ಹೋಗೋದು, ಮತ್ತು ಹನಿ ಕೂಡ ಬೀಳ್ತಾ ಇದೆ ಅಂತ ಹೇಳ್ತಾ ಇದ್ರು ಅಚ್ಚು. ಹಾಗಾಗಿ ಅದು ಹೋಗೋದು ಕ್ಯಾನ್ಸಲ್ ಆಗೋಯ್ತು. ಮಕ್ಕಳಿಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಯಾಕಂದರೆ ತುಂಬ ಖುಷಿಯಾಗಿ ಪಾರ್ಕಲ್ಲಿ ಆಟ ಆಡ್ಬೋದು ಅಂಥೇಳಿ ಬಂದಿದ್ದರು. ಇನ್ನೇನು ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಇಲ್ಲಾದರೂ ಓಡಾಡಿಕೊಂಡು ಹೋಗೋಣ ಅಂಥೇಳಿ ಓಡಾಡ್ತಾಯಿದ್ರು. ಆಲ್ರೆಡಿ ಹೊಟ್ಟೆ ಹಸಿ ಅಂತ ಇದ್ಲು ಹನಿ, ಯಾಕಂದರೆ ಅವಳು ಮನೇಲಿ ಏನೂ ತಿಂದಿರಲಿಲ್ಲ, ಹಾಗಾಗಿ ಅವಳಿಗೆ ಇಡ್ಲಿನ ತಿನ್ನಿಸ್ಕೊಂಡು ಬಂದ್ವಿ. ಇನ್ನು ನಿಮಗೆ ಗೊತ್ತಲ್ವಾ, ಶಾಪಿಂಗ್ ಅಂತ ಹೋದರೆ ಹೆಣ್ಮಕ್ಳಿಗೆ ಡ್ರೆಸ್ಗಳು, ಟಾಪ್ಸ್ಗಳು ಇದೆಲ್ಲ ನೋಡೋಕ್ಕೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಇನ್ನು ತೊಗೊಳಲ್ಲ ಅಂತ ಅಂದ್ಕೊಂಡ್ರೂ ಒಂದಾದರೂ ತೊಗೊಂಬಿಟ್ಟಿರ್ತೀವಿ. ನಾನು ಕೂಡ ಒಂದೇ ಒಂದು ಎತ್ಕೊಂಡೆ, ಚೆನ್ನಾಗಿದೆ ಅಂಥೇಳಿ. ಶಾಪಿಂಗಿಗೆ ಅಂತ ಬಂದಿಲ್ಲ ನಾವು ಪ್ಲ್ಯಾನ್ ಮಾಡಿಕೊಂಡು, ಆದರೂ ನೀವು ಶಾಪಿಂಗ್ ಮಾಡ್ತಾಯಿದ್ದೀರಾ, ಸುಮ್ಮನೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ದು. ನೋಡ್ಕೊಂಡೆಲ್ಲ ಹೋಗೋಕ್ಕಾಗುತ್ತಾ ಮಕ್ಕಳು ನಾವೆಲ್ಲ ಬಂದಮೇಲೆ. ಇನ್ನು ಅವರು ಕೂಡ ಹೊಟ್ಟೆ ಹಸಿ ಅಂತ ಇದ್ದರು, ಹಾಗಾಗಿ ಎಲ್ಲಾದರೂ ಹೋಟೆಲ್ ಇದೆಯಾ ಅಂತ ಹುಡ್ಕೊಂಡು ಹೋದರೆ ಅಲ್ಲಿ ಫೇಮಸ್ ಹೋಟೆಲು ನಿಮಗೆ ಗೊತ್ತಿರಬೇಕು, ವಿದ್ಯಾರ್ಥಿ ಭವನ. ಅಲ್ಲಿ ದೋಸೆ ತಿನ್ನೋಣ ಅಂದ್ಕೊಂಡು ಹೋದ್ವಿ. ಅಲ್ಲಿ ಎಷ್ಟು ಕ್ಯೂ ಇತ್ತು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಅಲ್ಲಿ ಅಲ್ಫಾಬೆಟ್ಸ್ ಇರುತ್ತೆ, ಒಂದು ಅಲ್ಫಾಬೆಟ್ಸಲ್ಲಿ 40ರಿಂದ 50 ಜನ ಇರ್ತಾರಂತೆ ಟೋಕನ್ ತೊಗೊಳಕ್ಕೆ. ಅದನ್ನು ಟೋಕನ್ ತೊಗೊಂಡು ನಾವು ಮತ್ತೆ ಅಲ್ಲಿ ಕುತ್ಕೊಂಡು ಕಾಯಬೇಕು. ಅಂದರೆ 1 ಅವರ್ 1.5 ಅವರ್ ಆಗ್ಬೋದು ಒಳಗಡೆ ಹೋಗೋಕ್ಕೆ, ತಿನ್ನೋಕ್ಕೆ, ದೋಸೆ ತಿನ್ನೋಕ್ಕೆ. ನಾವು ತೊಗೊಂಡು ಆದ್ರೂ ಅಚ್ಚು ಒಂದು ಸತಿ ಟ್ರೈ ಮಾಡೋಣ, ಅದು ಹೇಗಿರ್ಬೋದು, ಇಷ್ಟೊಂದು ರಶ್ ಜನ ಇದ್ದಾರಲ್ವಾ, ಟೇಸ್ಟ್ ಹೆಂಗಿರ್ಬೋದು, ನಾನು ಒಂದು ಸತಿನೂ ತಿಂದಿಲ್ಲ ಇಲ್ಲಿ, ಆದರೆ ಸುಮಾರು ಸತಿ ಓಡಾಡಿದ್ದೀನಿ ಈ ರೋಡಲ್ಲಿ ಅಂತ ಹೇಳಿ ಕಾದಿದ್ದು ವೇಟ್ ಮಾಡಿಕೊಂಡು ಅದು ಟೋಕನ್ ಇಸ್ಕೊಂಡು ಬಂದರು. ಪ್ರೆಸೆಂಟಾಗಿ ಓಡ್ತಾ ಇರೋದು ಹೆಚ್ ಅಲ್ಫಾಬೆಟ್ಸು, ನಮಗೆ ಸಿಕ್ಕಿರೋದು ಕೆ. ಅಂದರೆ ಇನ್ನೂ ಒಂದು 150-200 ಜನ ಇದ್ದಾರೆ, ಅವ್ರು ಆದಮೇಲೆ ನಮಗೆ ಸಿಗೋದು ಅಂತ ಹೇಳಿದ್ರು. ಅದನ್ನು ಹಿಡ್ಕೊಂಡು ಅಂದರೆ 1 ಅವರ್ ಟೈಮ್ ಆಗುತ್ತೆ. ಇನ್ನು 1 ಅವರ್ವರೆಗೂ ಇನ್ನೇನು ಮಾಡೋದು, ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಒಂದು ಎರಡು ರೌಂಡ್ ಹಾಕ್ಕೊಂಡು ಬಂದುಬಿಡೋಣ, ಅಷ್ಟೊತ್ತಿಗೆ ಟೈಮ್ ಆಗುತ್ತೆ, ದೋಸೆ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಇದ್ರು ಮಕ್ಕಳೆಲ್ಲ. ಈ ದೋಸೆ ತಿನ್ನೋಕ್ಕೆ ಇಲ್ಲಿವರೆಗೂ ಕರ್ಕೊಂಡು ಬಂದ ಪಪ್ಪ ನಮ್ಮನ್ನು ಪಾರ್ಕಲ್ಲೆಲ್ಲ ಸುತ್ತಿಸ್ತೀನಿ ಅಂತ ಹೇಳಿ ಅಂತ ಅಂತ ಇದ್ಲು ಹನಿ. ಏನು ಮಾಡೋದಮ್ಮ, ಇವತ್ತು ಈ ಥರ ಆಗೋಯ್ತು ಟೈಮು. ನೆಕ್ಸ್ಟ್ ಟೈಮು ವೀಕ್ ಡೇಸಲ್ಲಿ ಯಾವತ್ತಾದರೂ ಬಂದು ಪಾರ್ಕೆಲ್ಲ ರೌಂಡ್ ಹೊಡ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು. ಆದರೆ ಇನ್ನೂ 1.5 ತಾಸು ಇತ್ತಲ್ವ, ಅಚ್ಚುಗೆ ಆಲ್ರೆಡಿ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಹಾಗಾಗಿ ಅಲ್ಲಿ ಸಮೋಸ ಅಂಗಡಿ ಇತ್ತು ಅಂತೇಳಿ ಒಂದು ಸಮೋಸನ ತಿಂದರು. ನಾನು ಹನಿ ಏನು ತಿನ್ನೋಕೆ ಹೋಗಲಿಲ್ಲ. ಅಚ್ಚು ತಿನ್ಕೊಂಡು ಮತ್ತೆ ಒಂದು ರೌಂಡ್ ಹೋದ್ವಿ, ಅದೇ ರೋಡಲ್ಲೇ ರಿಪೀಟ್ ರೌಂಡ್ ಹೋದ್ವಿ. ಖುಷಿ ಅನ್ನಿಸ್ತಾ ಇತ್ತು ಈ ಥರ ಮಕ್ಕಳ ಜೊತೆ ನಾವೆಲ್ಲ ಓಡಾಡ್ತಾ ಇರೋದು. ಯಾಕಂದರೆ ನಾವೆಲ್ಲ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಕಡಿಮೆನೇ, ಅದರಲ್ಲೂ ನಡ್ಕೊಂಡು ಓಡಾಡೋದು ತುಂಬ ಕಡಿಮೆ ಆಗಿಬಿಟ್ಟಿದೆ ಇತ್ತೀಚೆಗೆ. ಹಾಗಾಗಿ ನಡ್ಕೊಂಡು ಮಾತಾಡಿಕೊಂಡು ನಡೆದಿದ್ದು ಒಂಥರ ಒಂದು ಹೊಸ ಎಕ್ಸ್ಪೀರಿಯೆನ್ಸು. ಆವಾಗ ಓಡಾಡ್ತಾ ಇದ್ವಿ, ಆದರೆ ಇವಾಗ ಜೊತೇಲಿ ಓಡಾಡೋಕ್ಕೂ ಕೂಡ ಸಮಯ ಇರಲ್ಲ, ಯಾಕಂದರೆ ಅವರು ಕೆಲಸ ಕೆಲಸ ಅಂತ ಬ್ಯುಸಿ ಇರ್ತಾರಲ್ವ. ಇನ್ನು ಟೈಮ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. 1 ಅವರ್ ಆಗೋಯ್ತಾ ಇಷ್ಟು ಬೇಗ ಅಂತ ಅಂದ್ಕೊಳ್ತಾ ಇದ್ವಿ. ಮತ್ತು ರೌಂಡ್ ಹೊಡ್ಕೊಂಡು ರಿಪೀಟ್ ಆ ಹೋಟೆಲಿಗೆ ಬರೋಷ್ಟೊತ್ತಿಗೆ ಕರೆಕ್ಟ್ ಟೈಮಿಗೆ ನಾವು ಒಳಗಡೆ ಹೋದ್ವಿ. ತುಂಬಾ ಚೆನ್ನಾಗಿತ್ತು ಇವತ್ತಿನ ಡೇ ಅಂತಲೇ ಹೇಳ್ಬೋದು. ಸುಮ್ಮನೆ ಎಲ್ಲ ಕಡೆ ಗೊತ್ತಿಲ್ಲದೆ ಏನು ತೊಗೋಬೇಕು ಅಂತ ಪ್ಲ್ಯಾನು ಇಲ್ದಂಗೆ ಓಡಾಡಿದ್ದು ಅಂದರೆ ಇವತ್ತೇ ಅನಿಸುತ್ತೆ. ನಾವು ಇವತ್ತು ತುಂಬಾ ಖುಷಿಯಾಗಿತ್ತು ಡೇ ಅಂತಲೇ ಹೇಳ್ಬೋದು. ನನಗೆ ಇವಾಗಲೂ ಅವತ್ತಿನ ದಿನ ನೆನೆಸ್ಕೊಂಡು ತುಂಬ ಫನ್ನಿ ಇತ್ತು. ನಾವು ಹೋಗಿದ್ದೆ ಒಂದು, ಅಲ್ಲಿ ಆಗಿದ್ದೇ ಇನ್ನೊಂದು. ಮಕ್ಕಳು ಪಾಪ ಬೇಜಾರು ಮಾಡ್ಕೋಬಾರ್ದು ಅಂತ ಇನ್ನೇನು ರೋಡಲ್ಲೆಲ್ಲ ಅವ್ರ ಪಪ್ಪ ಜೊತೆ ಚೆನ್ನಾಗಿ ಓಡಾಡಿದ್ರು, ಖುಷಿಯಾಗಿದ್ದರು ಲಾಸ್ಟಲ್ಲಿ. ಇನ್ನು ದೋಸೆನ ಹನಿ ಬೇಡ ಅಂತ ಹೇಳಿದ್ಲು, ಯಾಕಂದರೆ ಅವಳು ಹೆಚ್ಚಾಗಿ ಏನೋ ಹೊರಗಡೆ ತಿನ್ನಲ್ಲ, ಕೆಲವೊಂದು ತುಂಬ ಹೊಟ್ಟೆ ಹಸಿದ್ರೆ ಮಾತ್ರ ಇಡ್ಲಿ ತಿಂತಾಳೆ. ಇನ್ನು ದೋಸೆ ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕ್ರಿಸ್ಪಿಯಾಗಿತ್ತು ಮತ್ತು ತಿಕ್ನೆಸ್ಸು ಕೂಡ ಇತ್ತು. ಮಿಲೆಟ್ ದೋಸೆ ಅಂತ ಅನಿಸುತ್ತೆ, ಅದರಲ್ಲಿ ರಾಗಿ ಮತ್ತು ಧಾನ್ಯಗಳನ್ನ ಹಾಕಿ ಮಾಡಿದರು, ತುಂಬಾ ರುಚಿಯಾಗಿತ್ತು. ಲಯ ಅಂತೂ ದೋಸೆಗೆ ಭಯ ಹಾಕ್ಕೊಂಡು ತಿಂತಾಯಿದ್ದಾಳೆ ನಾವು ಮಾತಾಡ್ತಾ ಇರುವಾಗ. ಅವಳು ಕೂಡ ಒಂದು ಅರ್ಧ ಏನೋ ತಿಂದ್ಲು ಅಷ್ಟೇ. ಅವಳಿಗೆ ದೋಸೆಗಳು ಅಷ್ಟೊಂದು ಇಷ್ಟ ಆಗಲ್ಲ. ನಾವು ದೋಸೆ ಆರ್ಡ್ರ್ ಮಾಡಿದ್ದೀವಿ ಅಂತ ಗೊತ್ತಿಲ್ಲದೇ ನಾನು ತಿಂತೀನಿ, ಏನು ಏನು ಬರುತ್ತೆ ಏನು ಬರುತ್ತೆ ಅಂತ ಇದ್ಲು. ದೋಸೆ ಅಂದರೆ ಮನೇಲಿ ಮಾಡ್ತೀವಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ ಆ ಥರ ಅಂದ್ಕೊಂಡಿದ್ಲು. ಅದು ತುಂಬಾ ಕ್ರಂಚಿ ಆಗಿತ್ತು. ಮತ್ತು ಅಲ್ಲೆಲ್ಲ ಗೋಡೆ ಮೇಲೆ ನಮ್ಮ ರಾಷ್ಟ್ರಕವಿಗಳದ್ದು ಎಲ್ಲ ಫೋಟೋ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಬರೀ ಪೆನ್ಸಿಲ್ನ ಮಾತ್ರ ಬಳಸ್ಕೊಂಡು ಮಾಡಿರೋ ಡ್ರಾಯಿಂಗು ಅಂತ ಹೇಳಿ ಅಚ್ಚು ಹೇಳ್ತಾಯಿದ್ರು. ಹನಿಗೂ ಕೂಡ ಹೇಳ್ತಾಯಿದ್ರು, ನೀನು ಕೂಡ ನೋಡು ಏನೇನೋ ಬರೀತೀಯ, ಈ ಥರ ಬರೀ ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ನಾವು ದೋಸೆ ತಿನ್ಕೊಂಡು ಆಚೆ ಬಂದ್ರೂ ಕೂಡ ಇಷ್ಟೊಂದು ರಶ್ ಇತ್ತದಲ್ವ. ನೀವೆಲ್ಲ ಯಾರಾದರೂ ಹೋಗಿದ್ರೆ ವಿದ್ಯಾರ್ಥಿ ಭವನ್ಗೆ ದೋಸೆ ತಿನ್ನೋಕ್ಕೆ ಪ್ಲೀಸ್ ಕಮೆಂಟ್ ಮಾಡಿ ಆಯಿತಾ, ನನಗೂ ಕೂಡ ಗೊತ್ತಾಗುತ್ತೆ ಆ ಹೋಟೆಲ್ ಎಷ್ಟೊಂದು ಫೇಮಸ್ ಇದೆಯಪ್ಪ ಅಂಥೇಳಿ. Thank you for watching.